जय ओशो अवधूत अवधूतगीत अध्याय अथ सप्तमोऽध्यायः श्रीदत्त उवाच रथ्या कर्पटविरचितकण्ठः पुण्यपुण्यविवर्जितपन्तः शून्यदारे तिष्ठति नग्नो ಶುದ್ಧ ನೀ ಸಮ ನಗ್ನನು ದಾರಿಯ ಪಕ್ಕದಲ್ಲಿ ಬಿದ್ದಿರುವ ಚಿಂದಿ ಬಟ್ಟೆಯಿಂದ ಹೊಲದ ಬಂತೆಯನ್ನು ಹೊದ್ದು ಪುಣ್ಯ ಅಪುಣ್ಯ ಇವುಗಳಿಲ್ಲದ ದಾರಿಯಲ್ಲಿ ನಡೆಯುವನು ಯಾವುದಾದರೂ ಒಂದು ಜನಶೂನ್ಯವಾದ ಸ್ಥಳದಲ್ಲಿ ಕೂಡುವನು ಶುದ್ಧನಾಗಿ ನಿರಂಜನನಾಗಿ ಸಮರಸದಲ್ಲಿ ಮಗ್ನನಾಗಿರುವನು ಲಕ್ಷ ಲಕ್ಷ ವಿವರ್ಜಿತ ಲಕ್ಷ ಲಕ್ಷೋ ಯುಕ್ತಯುಕ್ತ ವಿವರ್ಜಿತ ದಕ್ಷೂತಃ ಅವಧೂತನಲ್ಲಿ ಯಾವುದಾದರೂ ಲಕ್ಷಣಗಳಿರಬಹುದು ಅಥವಾ ಇಲ್ಲದೆಯೋ ಇರಬಹುದು ಯುಕ್ತ ಅಯುಕ್ತಗಳ ಭಾವನೆ ಅವನಿಗೆ ಇಲ್ಲದೇ ಇದ್ದರು ತಕ್ಷನಾಗಿರುವನು ಕೇವಲ ನಿರಂಜನ ತತ್ವದಿಂದ ಪವಿತ್ರಾತ್ಮನಾಗಿರುವನು ಅವನಲ್ಲಿ ವಾದ ವಿವಾದಗಳಿಗೆ ಆಸ್ಪದೆಯಲ್ಲಿ ಆಶಾಪಾಶ ವಿಬಂಧ ವಿಮುಕ್ತ ಶೌಚಾಚಾರ ವಿವರ್ಜಿತ ಯುಕ್ತ ಸರ್ವವಿವರ್ಜಿತ ಸೂತಃ ತತ್ವ ಶುದ್ಧ ನಿರಂಜನವ ಹೀಗೆ ಅವಧೂತನು ಆಶಾಪಾಶ ಬಂಧನಗಳಿಂದ ಪಾರಾಗಿರುವನು ಶೌಚ ಆಚಾರಗಳ ನಿಯಮವನ್ನು ಬೇಕಾದರೆ ಅನುಸರಿಸುವನು ಇಲ್ಲದಿದ್ದರೆ ಇಲ್ಲ ಅವನು ಎಲ್ಲವನ್ನೂ ತ್ಯಜಿಸಿದವನು ಶುದ್ಧ ನಿರಂಜನ ತತ್ವ ಅವನಲ್ಲಿ ಇರುವುದು ಕಥಮಿಹ ದೇಹ ಕಥಮಿಹ ರಾಗ ವಿರಾಗ ನಿರ್ಮಲ ಈ ಸ್ಥಿತಿಯಲ್ಲಿ ದೇಹ ವಿ ದೇಹಗಳ ವಿಚಾರ ಹೇಗೆ ಬರುವುದು ರಾಗ ವಿರಾಗಗಳ ವಿಚಾರ ಹೇಗೆ ಬರುವುದು ಗಗನಾಕಾರದಂತೆ ನಿರ್ಮಲ ನಿಶ್ಚಲ ತತ್ವವೇ ಇವನ ಸಹಜ ಸ್ವಭಾವವಾಗಿರುವುದು ಕಥನಿಹತತ್ವತಿ ಅತ್ರ ಪರಮತ್ರ ಕಥನಿ ತತ್ರ ಎಲ್ಲಿ ಪರಮ ತತ್ವ ಗಗನದಂತೆ ಇದೆಯೋ ಅಲ್ಲಿ ಮನುಷ್ಯನು ಸತ್ಯವನ್ನು ವಿಷಯ ವಸ್ತುವಿನಂತೆ ಹೇಗೆ ಕಾಣುವನು ಅಲ್ಲಿ ರೂಪ ಅರೂಪಗಳು ಹೇಗೆ ಎರಬಲ್ಲವು ಅಲ್ಲಿ ಹೇಗೆ ವಿಷಯೀಕರಣ ಸಾಧ್ಯ ಗಗನಾಕಾರ ನಿರಂತರ ಹಂಸ ವಿಭಿನ್ನ ಬಂಧ ವಿಭಿನ್ನಂ ಬಂಧ ವಿಕಾರ ವಿಭಿನ್ನ ಪರ ವಸ್ತು ಗಗನದಂತೆ ನಿರಂತರವಾಗಿದೆ ವಿಶುದ್ಧ ನಿರಂಜನವಾಗಿದೆ ಹೀಗಿರುವಾಗ ಬಂಧ ವಿಬಂಧ ವಿಕಾರಗಳನ್ನು ಅವಲಂಬಿಸಿರುವ ಭಿನ್ನ ವಿಭಿನ್ನಗಳು ಹೇಗೆ ಸಾಧ್ಯ ಕೇವಲ ತತ್ವ ನಿರಂತರ ಸರ್ವ ಯೋಗ ಪರಮ ಏವಂ ಸರ್ವ ಸರ್ವಂ ಹಸಾರ ವಿಸಂ ಇರುವುದೆಲ್ಲ ನಿರಂತರವಾಗಿರುವ ಒಂದೇ ತತ್ವ ಅಲ್ಲಿ ಯೋಗದ ಅಥವಾ ವಿಯೋಗದ ಗರ್ವವೆಲ್ಲಿ ಹೀಗೆ ಎಲ್ಲವೂ ಪರಮ ನಿರಂತರವಾಗಿದೆ ಈ ಸ್ಥಿತಿಯಲ್ಲಿ ಸಾರ ಅಥವಾ ಅಸಾರ ಹೇಗೆ ಸಾಧ್ಯ ಕೇವಲ ತತ್ವ ನಿರಂಜನ ಸರ್ವ ಗದನಾಕಾರ ನಿರಂತರ ಶುದ್ಧ ಸತ್ಯಂ ಕಥ ನಿಹರಂದ ಇರುವುದೆಲ್ಲ ಗಗನದಂತೆ ನಿರಂತರವೂ ಶುದ್ಧವೋ ಆದ ನಿರಂಜನ ತತ್ವ ಇಲ್ಲಿ ಸಂಘ ಅಥವಾ ವಿಸಂಗ ಹೇಗೆ ಸಾಧ್ಯ ಇಲ್ಲಿ ಬಣ್ಣವಿರುವುದು ಅಥವಾ ಬಣ್ಣವಿಲ್ಲದೇ ಇರುವುದು ಹೇಗೆ ಸಾಧ್ಯ ಯೋಗ ವಿ ಯೋಗ ರಹಿತೋ ಯೋಗಿ ಭೋಗ ವಿಭೋಗೋರಹಿತೋ ಭೋಗಿ ಏವಂ ಮಂದಂ, ಮನಸ ಕಲ್ಪಿತ ಆ ಪರಮ ಸತ್ಯ ಸಾಕ್ಷಾತ್ಕಾರವನ್ನು ಪಡೆದವನೇ ಐಕ್ಯವಿರಲಿ ಇಲ್ಲದೆ ಇರಲಿ ನಿಜವಾದ ಯೋಗಿ ಸುಖವಿರಲಿ ಇಲ್ಲದೆ ಇರಲಿ ಅವನೇ ನಿಜವಾದ ಭೋಗಿ ತನ್ನ ಮನಸ್ಸಿನಿಂದ ಕಲ್ಪಿತವಾದ ಸಹಜಾನಂದವನ್ನು ಅರಿತು ಮಂದ ಗತಿಯಿಂದ ನಿರ್ಲಕ್ಷ್ಯವಾಗಿ ಹೋಗುವನು ಸತತ ದ್ವೈತ ದ್ವೈತ ಸಹಜೋ ವಿರಜ ಕಥಮಿಹ ಶುದ್ಧ ವಿರೋಜನ ಸಮರಸ ಭೋಗಿ ಈ ಸ್ಥಿತಿಯಲ್ಲಿ ಸಾಮಾನ್ಯ ಜ್ಞಾನ ಅಥವಾ ವಿಶೇಷ ಜ್ಞಾನ ಎರಡು ಇರುವುದು ದ್ವೈತ ಅಥವಾ ಅದ್ವೈತದಲ್ಲಿ ಆಸಕ್ತನಾದವನು ಹೇಗೆ ಮುಕ್ತನಾಗಬಲ್ಲನು ಸಹಜವಾಗಿರುವ ಪವಿತ್ರದ ಸ್ಥಿತಿಯಲ್ಲಿ ಯೋಗವು ಹೇಗೆ ಸಾಧ್ಯ ಅವನು ಶುದ್ಧ ನಿರಂಜನ ಸಮರಸವನ್ನು ಆಸ್ವಾದಿಸುವನು ಭಗ್ನ ಭಗ್ನ ವಿವರ್ಜಿತ ಲಗ್ನ ಲಗ್ನ ವಿವರ್ಜಿತ ಏವಂ ಕಥಮಿಹ ಸಾರ ವಿರ ಸಮರಸ ಭಗ್ನವಾಗಿರುವುದು ಇದರಲ್ಲಿ ಇಲ್ಲ ಅಭಗ್ನವಾಗಿರುವುದು ಇದರಲ್ಲಿ ಇಲ್ಲ ಅಂಟಿಕೊಂಡಿರುವುದರೊಂದಿಗೆ ಇದಕ್ಕೆ ಸಂಬಂಧವಿಲ್ಲ ಇದರಲ್ಲಿ ಅಂಟಿಕೊಂಡಿರುವುದೇ ಇಲ್ಲ ಹೀಗಿರುವಾಗ ಇಲ್ಲಿ ಸಾರ ವಿಸಾರಗಳು ಹೇಗೆ ಇರಬಲ್ಲವು ಗಗನಾಕಾರದಂತೆ ಇರುವ ಸಮರಸ ತತ್ವವೇ ಇದು ಸತತಂ ಸರ್ವ ವಿವರ್ಜಿತ ಯುಕ್ತ ಏವಂ ಮರಣಂ ಕರಣಂ ಎಲ್ಲ ತೋರಿಕೆಗಳಿಂದ ಪಾರಾದ ಮತ್ತು ಯುಕ್ತವಾದ ತತ್ವವೇ ಇದು ಅದು ಎಂಬ ಪದದಿಂದ ವಿವರಿಸಲಾಗದ ಮುಕ್ತಿಯೇ ಇದು ಅಲ್ಲಿ ಜನನ ಮರಣಗಳೆಲ್ಲಿ ಸಾಧ್ಯ ಇಲ್ಲಿ ಧ್ಯಾನ ಮಾಡಿದರೇನು ಬಿಟ್ಟರೇನು ಅಖಂಡಿತ ಮನಾಕಾರು ಅಖಂಡಿತಮನಾಕಾರ ಕೇವಲ ಶಿವ ಮರೀಚಿಕೆಯಂತೆ ಸೃಷ್ಟಿಯಲ್ಲ ಒಂದು ಇಂದ್ರಜಾಲ ಅಖಂಡವಾಗಿರುವ ಆಕಾರರಹಿತವಾದ ಮಂಗಳ ತತ್ವ ಒಂದೇ ಧರ್ಮದೌ ಮೋಕ್ಷ ಪ್ಯಂತ ನಿರೀಹ ಸರ್ವಯ ಕಥಂ ರಾಗೈರಗೈಶ್ಚ ಕಲ್ಪಯಂತಿ ವಿಪಶ್ಚಿ ಧಾರ್ಮಿಕ ಕರ್ಮದಿಂದ ಹಿಡಿದು ಮೋಕ್ಷ ಯಾವ ಕರ್ಮದಲ್ಲಿಯೂ ಆಸಕ್ತಿ ಇಲ್ಲ ನಮಗೆ ಜ್ಞಾನಿಗಳು ನಮಗೆ ರಾಗವಿದೆ ಅಥವಾ ಇಲ್ಲ ಎಂದು ಹೇಗೆ ಆರೋಪಿಸುವರು ವಿಂದತಿ ನಹಿ ನಹಿ ತ್ರ ಛಂದೋ ಲಕ್ಷಣ ಸಮರ ಸಮಿತಪೂತಃ ಪ್ರಲಪತಿ ತತ್ವ ಪರಮವಧೂ ಯಾವುದು ಮನುಷ್ಯನ ಮಿತಿಯನ್ನು ಮೀರಿರುವುದೋ ಅಲ್ಲಿ ಛಂದೋ ಲಕ್ಷಣ ಅನ್ವಯಿಸುವುದಿಲ್ಲ ಆದರೆ ಭಾವನೆಗಳೆಲ್ಲ ಪರಿಶುದ್ಧವಾದ ಮೇಲೆ ಸಮರಸದಲ್ಲಿ ಮಗ್ನನಾಗಿರುವ ಅವಧೂತನು ಈ ಪರಮ ತತ್ವವನ್ನು ವಿವರಿಸುವನು ಇತಿ ಸಪ್ತಮೋಧ್ಯಾಯ ಜೈ ಓಶೋ ಜೈ ಜೈ ಓಶೋ